ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತತ್ಪುರುಷಾಯ ವಿದ್ಮಹೆ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ಯಾವತ್ತು ನಮ್ಮ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಗರಗದ ಬ್ರಹ್ಮರ್ಷಿ ಪರಮಪೂಜ್ಯ ಶ್ರೀ ಮಡಿವಾಳ ಶಿವಯೋಗಿಗಳು ಮಠದಲ್ಲಿ ಇರುವಂಥ ಸಮಯದೊಳಗೆ ಶಿವಪೇಟೆಯ ಮಹಾಲಿಂಗ ಸ್ವಾಮಿಗಳು ಅಂತಕ್ಕಂಥವರು ಒಮ್ಮೆ ಸಂಚಾರ ಮಾಡ್ತಾ ಮಾಡ್ತಾ ಶ್ರೀ ಮಡಿವಾಳ ಸ್ವಾಮಿಗಳ ಸನ್ನಿಧಿಗೆ ಬಂದ ಕಾಯಿ ಕರ್ಪೂರ ಇಟ್ಟ ಅವರ ಪಾದಕ್ಕೆ ನಮಸ್ಕರಿಸಿ ಅವ್ರ ಎದುರಿಗೆ ನಿಂತ್ಕೋತಾರೆ. ಆವಾಗ ಮಡಿವಾಳ ಶಿವಯೋಗಿಗಳು ತಾವು ಯಾರು, ನನ್ನ ಕಡೆ ಬಂದಂಥ ಕಾರಣ ಏನು ಅಂತೇಳಿ ಆ ಮಹಾಲಿಂಗ ಸ್ವಾಮಿಗಳನ್ನು ಪ್ರಶ್ನೆ ಮಾಡ್ತಾರೆ. ಆವಾಗ ಆ ಮಹಾಲಿಂಗ ಸ್ವಾಮಿಗಳು ತಮ್ಮ ಪರಿಚಯವನ್ನು ಮಾಡಿಕೊಟ್ಟ, ಈಗ ಸದ್ಯಕ್ಕೆ ನನಗೆ 1 ಲಕ್ಷ ರೂಪಾಯಿಗಳ ಅಗತ್ಯ ಇದೆ ಅಂತೇಳಿ ಹೇಳ್ತಾರೆ. ಅದಕ್ಕೆ ಮಡಿವಾಳ ಸ್ವಾಮಿಗಳು ನಗುತ್ತಾ, ನಾನಂತೂ ನೋಡ್ರಪ್ಪ ಬರಗೈ ಬಡವ ಬಂಟದೇನಿ, ಕಚ್ಚಟವಿಲ್ಲದ ಹುಚ್ಚ ನಾನು, ನಿಮಗೆ ಅಗತ್ಯ ಇರ್ತಕ್ಕಂಥ 1 ಲಕ್ಷ ರೂಪಾಯಿಗಳನ್ನು ನಾ ಎಲ್ಲಿಂದ ತಂದು ಕೊಡ್ಲಿಪ್ಪ ನಿಮಗೆ ಅಂಥೇಳಿ ಹೇಳಿ, ಆದ್ರೆ ನಿಮಗೆ ಒಂದು ನಾನು ದಾರಿಯನ್ನು ಹೇಳ್ತೀನಿ, ನೀವು ಅಲ್ಲಿಗೆ ಹೋದದ್ದಾದ್ರೆ ನಿಮಗೆ ನೀವು ಬೇಡಿದಂಥ ಆ 1 ಲಕ್ಷ ರೂಪಾಯಿ ನಿಮಗೆ ಸಿಗುತ್ತಾವು ಅಂಥೇಳಿ ಅವರಿಗೆ ನೇರವಾಗಿ ಇಲ್ಲಿಂದ ಚಿತ್ರದುರ್ಗಕ್ಕೆ ಹೋದ್ರೆ ಆ ಮಹಾಸ್ವಾಮಿಯು ನೀವು ಬೇಡಿದಷ್ಟು ಹಣ ನಿಮಗೆ ನೀಡ್ತಾನು ಅಂತೇಳಿ ತಿಳ್ಕೊಂಡ ಆ ಒಂದು ಮಹಾಲಿಂಗ ಸ್ವಾಮಿಗಳ ಒಂದು ಅಪಾರವಾಗಿರ್ತಕ್ಕಂಥ ನಿಸ್ಸೀಮವಾಗಿರ್ತಕ್ಕಂಥ ಭಕ್ತಿಯನ್ನು ನೋಡಿ ಆ ಮಡಿವಾಳಪ್ಪನವರು ಏನು ಮಾಡ್ತಾರೋ ಅವರನ್ನು ಚಿತ್ರದುರ್ಗಕ್ಕೆ ಕಳಿಸಿ ಕೊಡ್ತಾರೆ. ಆ ಒಂದು ಮಹಾಲಿಂಗ ಸ್ವಾಮಿಗಳು ಸಂಪೂರ್ಣವಾದಂಥ ಮಡಿವಾಳ ಸ್ವಾಮಿಗಳಲ್ಲಿ ನಿಷ್ಠೆಯನ್ನು ಇಟ್ಟಿದ್ದರಿಂದ ನೆಟ್ಟಗೆ ಚಿತ್ರದುರ್ಗಕ್ಕೆ ಹೊಕ್ಕಾರ. ಅಲ್ಲಿ ಹೋಗುವಷ್ಟರೊಳಗೆ ಅಲ್ಲಿರ್ತಕ್ಕಂಥ ಬೃಹನ್ಮಠದ ಜಗದ್ಗುರು ಸಣ್ಣಪಾದದ ಚನ್ನವೀರ ದೇಶಿಕರು ತಮ್ಮ ಒಂದು ಅಂತ್ಯಕಾಲ ಸಮೀಪ ಆಗಿರೋದನ್ನು ಕಂಡುಕೊಂಡಂಥ ಅವರು ತಮ್ಮ ನಂತರ ಈ ಒಂದು ಮಠದ ಪಟ್ಟದ ಯೋಗ್ಯ ಉತ್ತರಾಧಿಕಾರಿ ಯಾರಾಗ್ಬೋದು ಅಂತಕ್ಕಂಥ ಒಂದು ಚಿಂತೆಯೊಳಗೆ ಮಗ್ನಾಗಿದ್ದರು. ಇಂಥ ಒಂದು ಪರಿಸ್ಥಿತಿಯೊಳಗೆ ಆ ಮಹಾಲಿಂಗ ಸ್ವಾಮಿಗಳ ಒಂದು ಅನಿರೀಕ್ಷಿತ ಆಗಮನ ಅಲ್ಲಿ ಆಕತಿ. ಅಕಸ್ಮಾತ್ತಾಗಿ ಬಂದಂಥ ಮಹಾಲಿಂಗ ಸ್ವಾಮಿಗಳನ್ನು ಕಂಡಂಥ ಶ್ರೀ ಸಣ್ಣಪಾದದ ಶ್ರೀ ಚನ್ನವೀರ ದೇಶಿಕರು ತಮ್ಮ ಅಂತರ್ದೃಷ್ಟಿಗಳಿಂದ ಅವರ ಯೋಗ್ಯತೆಯನ್ನು ಅರಿತ ಅಲ್ಲದ ಶ್ರೀ ಮಡಿವಾಳ ಸ್ವಾಮಿಯ ಆಂತರಿಕ ಸಂದೇಶವನ್ನು ಅರಿತ ಅವರನ್ನೇ ತಮ್ಮ ಮಠದ ಉತ್ತರಾಧಿಕಾರಿಯನ್ನಾಗಿ ಮಾಡಿಕೊಂಡ ಅವರ ಪಟ್ಟ ಮಹೋತ್ಸವವನ್ನು ಒಳ್ಳೆ ವಿಜೃಂಭಣೆಯಿಂದ ನೆರವೇರಿಸ್ತಾರೋ. ಹಿಂಗೆ ಆ ಒಂದು ಮಡಿವಾಳಜ್ಜನ ಒಂದು ಮಾತಿನಿಂದ ವಾಣಿಯಿಂದ ಆ ಮಹಾಲಿಂಗ ಸ್ವಾಮಿಗಳಿಗೆ ಒಂದು ಬೃಹತ್ತಾದಂಥ ಮಠದ ಅಧಿಕಾರದ ಜೊತೆಗೆ ಅವರು ಇಷ್ಟಪಟ್ಟಂಥ ಲಕ್ಷ ರೂಪಾಯಿಗಳನ್ನು ದೊರಕ್ತಾವೆ. ಹಿಂಗೆ ಇದ್ದಂಥ ಸಮಯದೊಳಗೆ ಆ ಗರಗ ಗ್ರಾಮದೊಳಗೆ ಹನುಮಂತಗೌಡರು ಅಂತಕ್ಕಂಥ ಒಬ್ಬರು ಮಳಗೌಡ್ರ ಅಂತಕ್ಕಂಥ ಮನೆತನದವರು, ಇವರಿಗೆ ತಂದೆ ಸಂಗನಗೌಡರು, ಆ ಸಂಗನಗೌಡರ ಧರ್ಮಪತ್ನಿ ಬಸವಣ್ಣಮ್ಮ ಅಂತೇಳಿ ಇದ್ದರು. ಇವರಿಗೆ 3 ಮಂದಿ ಮಕ್ಕಳು. ಇವರೊಳಗೆ ಸಣ್ಣ ತಂಗ್ಯವ ಅಂತಕ್ಕಂಥ ಹೆಣ್ಣು ಮಗಳು ಮೊದಲೇಕ ಹುಟ್ಟುತ್ತಾಳೆ, ಎರಡನೆಯವನು ಗಂಡು ಮಗ, ಮೂರನೇದ್ದು ಮತ್ತೆ ಹೆಣ್ಣು ಮಗು ಆಕತಿ. ಹಿಂಗೆ ಇದ್ದಂಥ ಒಂದು ಸಂಸಾರದೊಳಗೆ ಆ ಸಣ್ಣ ತಂಗ್ಯವ್ವ ಸುಮಾರು 8 ವರ್ಷದ ಆಗುವರೆಗೂ ಸರಿಯಾಗಿ ಎಲ್ಲ ಅಂಗಾಂಗಗಳಿಂದ ಸುಂದರವಾಗಿ ಇದ್ಲು. ಅಲ್ಲದ ಆಟ ಪಾಠ ನೋಟಗಳಲ್ಲಿ ಅವಳು ಚತುರತೆಯಿಂದ ಇದ್ಲು. ಅಂಥವಳು ಇದ್ದಕ್ಕಿದ್ದಂಥ ಒಂದು ದಿವಸ ಆಟ ಆಡುವಾಗ ಎಡವಿ ಬಿದ್ದ ನೆವಾನ ಅಷ್ಟ ಗಾಳಿ ಪಿಸಾಚಿ ಹಿಡಿದಂತಾಗಿ ಆ ಹೆಣ್ಣು ಮಗಳ ಕಾಲುಗಳ ಹೋಗಿ ಬಿಡ್ತಾವೆ. ನಕ್ಕು ನಲಿದು ಶಟೆದ ಓಡಾಡಿ ಜಿಗಿದಾಡುವಂಥ ಆ ಬಾಲ್ಯಾವಸ್ಥೆಯೊಳಗೆ ಆ ಕಾಲುಗಳು ಸೇದಿ ಹೋಗಿ ಸೊರಗಿ ಆ ಹೆಣ್ಣು ಮಗಳ ಮೊಣಕಾಲುಗಳ ಹಿಂದೆ ಗಂಟುಗಳಾಗಿ ಅವಳಿಗೆ ಏಳಲಿಕ್ಕೂ ಆಗೋದಿಲ್ಲ, ಅತ್ತಿತ್ತ ಹೊರಳಾಡೋದಕ್ಕೂ ಆಗೋದಿಲ್ಲ. ಆ ಹೆಣ್ಣು ಮಗಳ ಪರಿಸ್ಥಿತಿ ಹೆಂಗಾಕೈತಪ್ಪ ಅಂತಂದ್ರೆ ಹಾಸಿಗೆ ಒಳಗೆ ಒಂದು ಜೀವಶ್ಚವ ಒಂದು ಕಲ್ಲು ಬಿದ್ದಂಗೆ ಮನೆಯೊಳಗೆ ಬೀಳ್ತಾಳೆ. ಇದರಂತ ಅವಳು ತುಂಬ ಒಂದು ತೊಂದರೆಯನ್ನು ಅನುಭವಿಸ್ತಾ ಮಗ್ಗುಲನ್ನು ಸಹ ಹೊರಳಿಸಿ ಹೊಳ್ಯಾಡಬಾರ್ದಂಗಾಗಿ ಅದ ಒಂದ ಅವಸ್ಥೆಯಲ್ಲಿ ಮಲಗಿ ಮಲಗಿ ಅವಳ ಮೈ ಅಂತಕ್ಕಂಥದ್ದು, ಅವಳ ಚರ್ಮ ಅಂತಕ್ಕಂಥದ್ದು ಮರಗುಟ್ಟೊಕ್ಕತಿ. ಅಲ್ಲದ ಆ ಒಂದು ಅವಳ ಸೊಂಟದ ಸುತ್ತಮುತ್ತ ಹುಣ್ಣುಗಳಕ್ಕಾವ. ಇಂಥ ಒಂದು ಪರಿಸ್ಥಿತಿಯಲ್ಲಿದ್ದಂಥ ಆ ಮಗಳಿಗೆ ಅವರು ಸಾಕಷ್ಟು ಮಂತ್ರ ತಂತ್ರ ತಾಯ್ತಾನೂ ಮಾಡಿಸ್ತಾರೋ. ಹಗಲಿರುಳು ಒಂದೇ ಸ್ಥಳದಲ್ಲಿ ಬಿದ್ದಂಥ ಆ ಒಂದು ಮಗಳ ಸ್ಥಿತಿಯನ್ನು ಕಂಡ ಇವಳನ್ನು ನಾವು ನಮ್ಮ ನಂತರ ಇವಳನ್ನು ಜೋಪಾನ ಮಾಡೋರು ಯಾರು, ಇಂಥ ಮಗಳನ್ನು ನಾವು ಕಟ್ಕೊಂಡ ಹೆಂಗೆ ಮಾಡೋದಿನ್ನ ಅಂತೇಳಿ ಚಿಂತೆ ಮಾಡುವಂಥ ಟೈಮ್ದೊಳಗೆ ಆ ಒಂದು ಗರಗ ಗ್ರಾಮಕ್ಕೆ ಸವದತ್ತಿಯಿಂದ ಒಬ್ಬ ಮುಸಲ್ಮಾನ್ ಸಾಧು ಬರ್ತಾನು. ಆ ಒಂದು ಸಾಧು ಅವ ವೈದ್ಯ ಅಲ್ಲದಿದ್ದರೂ ಪ್ರವೃತ್ತಿಯಿಂದ ಆದಿವ್ಯಾಧಿ ಉಪಾಯಗಳ ಒಂದು ಉಪಾಧಿಗಳಿಗೆ ಪರಿಹಾರವನ್ನು ನೀಡಬಲ್ಲಂಥ ಆಧ್ಯಾತ್ಮ ವೈದ್ಯ ಆಗಿದ್ದು, ಅವನ ಒಂದು ಬಂದಂಥ ಸುದ್ದಿಯನ್ನು ಕೇಳಿ ಈ ಗೌಡರು ತಮ್ಮ ಒಂದು ಮಗಳನ್ನು ಕರೆದುಕೊಂಡ ಅವ್ರ ಹತ್ರ ಹೊಕ್ಕಾರ. ಆವಾಗ ಆ ಒಂದು ಯಾವ ಮುಸಲ್ಮಾನ್ ಸಾಧು ತನ್ನ ಒಂದು ದಿವ್ಯ ಶಕ್ತಿಯಿಂದ ಅವಳನ್ನು ನೋಡಿ ಧ್ಯಾನಸ್ಥನಾಗಿ ಅವರಿಗೆ ಹೇಳ್ತಾರೆ, ಈ ನಿಮ್ಮ ಮಗಳಿಗೆ ಆರಾಮಾಗಬೇಕು ಅಂತಂದ್ರೆ ಸತ್ಪುರುಷರ ಸಂತರ ದರ್ಶನವೇ ಇದಕ್ಕೆ ಮದ್ದಪ್ಪ. ಅವರ ಸತತವಾಗಿ ಅವರ ಅವಿರತ ಅವಿರಳ ಸಾನ್ನಿಧ್ಯವೇ ಇದಕ್ಕೆ ಮದ್ದಕ್ಕತಿ. ಅದಕ್ಕೆ ದಿನಾಲೂ ತಪ್ಪದಂಗೆ ಇವಳಿಗೆ ಆ ಸತ್ಪುರುಷರ ದರ್ಶನವನ್ನು ಮಾಡಿಸ್ರಿ ಅಂತೇಳಿ ತಿಳ್ಕೊಂಡ ಆ ಒಬ್ಬ ಮುಸಲ್ಮಾನ ಸಾಧು ಹೇಳಿದಾಗ ಆ ಒಂದು ಗೌಡರು ವಿಚಾರ ಮಾಡ್ತಾರೋ, ಅಯ್ಯೋ ಎಂಥ ಒಂದು ನಾನು ತಪ್ಪು ಕೆಲಸ ಮಾಡಿದ್ನಿ, ಬಳಿಯಲ್ಲಿಯೇ ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿಯಾಗಿರ್ತಕ್ಕಂಥ ನಮ್ಮ ಒಂದು ಮಡಿವಾಳ ಅಜ್ಜ ಇರಲಿಕ್ಕಾಗಿನೂ ನಾನು ಮರೆತ ಸಿಕ್ಕ ಸಿಕ್ಕ ದೇವರ ಬೆನ್ನು ಹತ್ತಿ ಸಿಕ್ಕ ಸಿಕ್ಕ ಅವರ ಕಾಲು ಹಿಡಿದ್ನೆಲ್ಲ. ಮಡಿವಾಳ ತಂದೆ ಸ್ವಾಮಿ, ನಮ್ಮನ್ನು ಆ ಆವರಿಸಿದ ಮರು ಎಂಥದ್ದು ಪಯಪ್ಪ, ನೀನು ನಮಗೆ ಇಂದಿನಿಂದ ನೀನ ಗತಿ ನೀನ ಮತಿ ಅಂತೇಳಿ ಶರಣು ಶರಣು ಅಂತೇಳಿ ಆ ಒಂದು ಮಡಿವಾಳ ಶಿವಯೋಗಿಯನ್ನು ಮನದಲ್ಲಿ ಧ್ಯಾನಿಸ್ತಾರೆ. ಅಂದಿನಿಂದ ಅವ್ರೇನು ಮಾಡ್ತಾರೋ ಅಂತಂದ್ರೆ ಆ ಸಣ್ಣ ತಂಗ್ಯಮ್ಮನನ್ನು ಹೆಗಲ ಮೇಲೆ ಹೊತ್ತುಕೊಂಡ ಮಠಕ್ಕೆ ಬಂದ ಅವಳನ್ನು ಆ ಮಠದ ಮಡಿವಾಳಜ್ಜನ ಗದ್ದುಗೆಯ ಮುಂದೆ ಕುಂಡ್ರಿಸಿ ತಾವು ಬಳಿಯಲ್ಲಿ ಇರ್ತಕ್ಕಂಥ ತೋಪುರಿ ಹಳ್ಳಕ್ಕೆ ಹೋಗಿ ಸ್ನಾನವನ್ನು ಮಾಡಿಕೊಂಡು ಬಂದ ಆ ಗದ್ದುಗೆಯ ಪೂಜೆಯನ್ನು ಮಾಡಿ ಮಂಗಳಾರತಿಯನ್ನು ಮಾಡಿ ಮಗಳಿಗೂ ಸಹಿತ ಆ ಅಜ್ಜನ ಒಂದು ಅಂಗಾರವನ್ನು ಹಚ್ಚಿ ಪ್ರಸಾದವನ್ನು ಕೊಡಿಸಿ ಪ್ರತಿ ದಿವಸ ಮರಳಿ ಅವಳನ್ನು ಹೊತ್ತುಕೊಂಡು ತಮ್ಮ ಮನೆಗೆ ಬರುವಂಥ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಿದರು. ಇದರಂತ ಸುಮಾರು 3-4 ತಿಂಗಳು ಸರಿದು ಹೋದವು. ಆದ್ರೆ ಒಂದು ದಿವಸ ಅವತ್ತ ಸೋಮವಾರ ಆ ಬ್ರಾಹ್ಮಿ ಮುಹೂರ್ತದೊಳಗೆ ಆ ಗೌಡರು ತಮ್ಮ ಮಗಳಿಗೆ ಮನೆಯಲ್ಲಿಯೇ ಸ್ನಾನ ಮಾಡಿಸಿ ಭಕ್ತಿಯಿಂದ ಅವಳನ್ನು ಹೊತ್ತುಕೊಂಡು ಆ ಒಂದು ಬೆಳಗಿನ ಜಾವದೊಳಗೆ ಮಡಿವಾಳಜ್ಜನ ಮಠಕ್ಕೆ ಬಂದ ಆ ಮಡಿವಾಳಜ್ಜನ ಗದ್ದಿಗೆ ಮುಂದೆ ಅವಳನ್ನು ಕೂಂಡ್ರಿಸಿ ಮಲಗಿಸಿ ತಾವು ಹಳ್ಳದ ಜಳಕಕ್ಕೆ ಹೊಕ್ಕಾರ. ಆವಾಗ ಅಲ್ಲಿ ಏನಾಗ್ತೈತಿ ಅಂತಂದ್ರೆ ಆ ಒಂದು ಆ ಚುಮು ಚುಮು ಬೆಳಗಿನೊಳಗೆ ಆ ಒಂದು ಅಲ್ಲಿ ಮಲಗಿದಂಥ ಆ ಸಣ್ಣ ತಂಗ್ಯವ್ವ ಆ ಮಡಿವಾಳ ಸ್ವಾಮಿಯನ್ನು ಮೌನವಾಗಿ ಧ್ಯಾನ ಮಾಡ್ತಾನೆ ಇದ್ಲು. ಗದ್ದಿಗೆ ಹತ್ತಿರ ಯಾರೂ ಇರಲಿಲ್ಲ, ಎಲ್ಲವೂ ಏಕಾಂತ ಪ್ರಶಾಂತವ ಮೌನವಾಗಿತ್ತು. ಅಲ್ಲಿ ಆ ಒಂದು ಶುಭ ಮುಹೂರ್ತದೊಳಗೆ ಯಾವುದೋ ಒಂದು ಯೋಗ ಸಿದ್ಧಿಯ ಜೀವಂತ ಸ್ಪರ್ಶವಾಗಿ ಅಲ್ಲಿ ಸ್ಪಂದಿಸ್ತು. ಅಲ್ಲಿರ್ತಕ್ಕಂಥ ನೆಲ ಥರಥರ ಕಂಪಿಸ್ತು. ನಿರಭ್ರ ಪರಿಶುಭ್ರ ಆಕಾಶ ಹೊಗೆಯಂತೆ ಉಗಿಯಂತೆ ಮಂಜಿನಂತೆ ಆ ಒಂದು ಸೂಕ್ಷ್ಮ ದೇಹದೊಳಗೆ ರೂಪುಗೊಂಡ ಮೋಡದಂತೆ ವಾತಾವರಣ ಕಂಪಿಸುವ ಕಣಕಣಗಳಲ್ಲಿ ಭವ್ಯಾಕಾರದ ಒಬ್ಬ ಜಂಗಮ ಮೂರ್ತಿಯೊಂದು ರೂಪುಗೊಂಡ ಅಲ್ಲಿ ಆ ಮಗಳಿಗೆ ಕಾಣಕತ್ತು. ಆವಾಗ ಆ ಒಂದು ಗದ್ದಿಗೆಯ ಎಡಬಲದಲ್ಲಿ ಬೆಳಗುವಂಥ ಜ್ಯೋತಿಯ ಪ್ರಭಾವಲಯದಲ್ಲಿ ಆ ಸಣ್ಣ ತಂಗಿಯಮ್ಮ ಕಣ್ಣು ಬಿಟ್ಟು ಬೆರಗಿನಲ್ಲಿ ಅದನ್ನು ನೋಡೇ ನೋಡಿದ್ಲು. ನೋಡುವಷ್ಟರೊಳಗೆ ಆ ಒಂದು ಸೂಕ್ಷ್ಮ ರೂಪ ಅಂತಕ್ಕಂಥದ್ದು ಘನೀಭವಿಸಿ ಸ್ಥೂಲ ದೇಹದ ಆಕಾರದೊಳಗೆ ಬಂದ ವಿಭೂತಿ ರುದ್ರಾಕ್ಷಿ ತೇಜಪುಂಜ ಜಂಗಮನಾಗಿ ಆವಿರ್ಭವಿಸಿ ಕೈಯಲ್ಲಿ ಬೆತ್ತವನ್ನು ಹಿಡಿದ ಕಾಲಿನ ಒಂದು ಆವಿಗೆಯ ಪಟಪಟ ಸಪ್ಪಳವನ್ನು ಮಾಡ್ತಾ ಅವಳ ಬಳಿಗೆ ಬಂದ ಅವಳನ್ನು ಬೆತ್ತದಿಂದ ಬಡಿಯುವಂತೆ ಕೈ ಎತ್ತಿ ನೇವರಿಸ್ತಾರೆ. ಆವಾಗ, ಏ ಹುಡುಗಿ ಏಳು, ಇಲ್ಯಾಕೆ ಕುಂತಿ, ನೀನು ಹೊರಗೆ ಹೊಕ್ಕಿಯೋ ಇಲ್ಲೋ ಅಂತೇಳಿ ಆ ಒಂದು ಬಂದಂಥ ಜಂಗಮ ಮೂರ್ತಿ ಆ ಒಂದು ಹುಡುಗಿಯನ್ನು, ಅಂದ್ರೆ ಸಣ್ಣ ತಂಗ್ಯವ್ವನನ್ನು ಗದ್ದರಿಸಿ ಬೆದರಿಸಿದಂಥ ಆತು. ಅಂಥ ವೇಳೆಯೊಳಗೆ ಆ ಸಣ್ಣ ತಂಗ್ಯಮ್ಮ ಆ ಜಂಗಮ ಮೂರ್ತಿಯ ಗದ್ದರಿಸುವುದನ್ನು ಕೇಳಿ ಹೊಡೆಯಲಿಕ್ಕೆ ಬಂದಂಥದ್ದನ್ನು ನೋಡಿ ಅತ್ತಿತ್ತ ಉಲುಕಲಾರದ ಕಲ್ಲಿನಂಥ ಕುಳಿತಂಥ ಹುಡುಗಿಗೆ ಆ ಶಬ್ದಗಳ ಕಿವಿಗೆ ಬಿದ್ದ ಕೂಡಲೇ ಮೈಯೊಳಗೆ ಅದ್ಯಾವ ವಿದ್ಯುತ್ ಸಂಚಾರ ಆಯಿತೋ, ಅಂಜಿ ಗಡಿಬಿಡಿಸಿ ಒಮ್ಮೆಲೆ ಎದ್ದವಳೆ ಗರ್ಭಗುಡಿಯಲ್ಲಿದ್ದಂಥ ಒಂದು ಗದ್ದಿಗೆಯ ಸನ್ನಿಧಿಯಿಂದ ಓಡುತ್ತಾ ಹೊರಗೆ ಬರ್ತಾಳೆ, ಅಳುತ್ತಾ ಬಿಕ್ಕುತ್ತಾ ನಿಂತು ಬಿಡ್ತಾಳೆ. ಆವಾಗ ಆ ಗದ್ದುಗೆಯ ದರ್ಶನಕ್ಕೆ ಬಂದಂಥ ಒಬ್ಬಿಬ್ಬರು ಅವಳು ಅಳುವುದನ್ನು ಕಂಡ ಕಾರಣವನ್ನು ಕೇಳ್ತಾಳೆ. ಆದರೂ ಕೂಡ ಆ ಹುಡುಗಿಗೆ ಅದೆಲ್ಲಕ್ಕೂ ಉತ್ತರವಾಗಿ ಬರೀ ಅಳುತ್ತಲೇ ಬಿಕ್ಕುತ್ತಲೇ ಇದ್ಲು. ಅವಳಿಗೆ ಏನು ಹೇಳಬೇಕು ಅಂತಕ್ಕಂಥದ್ದು ಆ ಒಂದು ಸಣ್ಣ ತಂಗಿಯಮ್ಮಗೆ ತಿಳಿಲಿಲ್ಲ. ಅಷ್ಟರೊಳಗೆ ಹಳ್ಳಕ್ಕೆ ಜಳಕಕ್ಕೆ ಹೋದಂಥ ಆ ಹನುಮಂತ ಗೌಡರು ಸ್ನಾನ ಮುಗಿಸಿ ಬಂದು ನೋಡ್ತಾರೆ, ಗದ್ದಿಗೆ ಒಳಗೆ ಗರ್ಭಗುಡಿಯೊಳಗೆ ಮಲಗಿಸಿದಂಥ ಮಗಳು ಅಳುತ್ತಾ ಹೊರಗೆ ಬಂದು ನಿಂತಿದ್ದನ್ನು ಕೂಡ ಅವು ನೋಡೆ ಅವರಿಗೆ ಆಶ್ಚರ್ಯ ಆಕತಿ. ಆವಾಗ ಎಲ್ಲರಂತೆ ಅವಳ ಹೊರಗೆ ಹೆಂಗೆ ಓಡಿ ಬಂದ್ಲು ಅಂತಕ್ಕಂಥದ್ದನ್ನು ಲಕ್ಷ್ಯಕ್ಕೆ ತಾರ್ದನ ಆ ಗೌಡರು, ಅಳಬೇಡ ತಾಯಿ, ನಿನಗೇನಾಗೈತಿ ಹೇಳು ಅಂತೇಳಿ ಕೇಳಾಕತ್ತಾರು. ಆವಾಗ ಕೇಳಿದಾಗ ಕೆಲ ಸಮಯದ ನಂತರ ಆ ಹೆಣ್ಣು ಮಗಳು ಪೂರ್ವಸ್ಥಿತಿಯ ಒಂದು ಕಲ್ಪನೆಗೆ ಬಂದ ಆ ಮಗಳು ಹೇಳ್ತಾಳ, ನನ್ನನ್ನು ಹೆದರಿಸಿ ಬೆದರಿಸಿ ಓಡಿಸಿದ ಆ ಜಂಗಮ ಸ್ವಾಮಿ ನಾನು ಗಡಿಬಿಡಿಸಿ ಹೊರಗೆ ಓಡಿ ಬಂದ ನೋಡುವಷ್ಟರೊಳಗೆ ಆ ಜಂಗಮ ಸ್ವಾಮಿ ಮಾಯವಾಗಿದ್ದ ಅಂತೇಳಿ ತಿಳ್ಕೊಂಡ ಆ ಒಂದು ಸಣ್ಣ ತಂಗಿಯವ ಅವರ ತಂದೆಗೆ ಹೇಳಿದಾಗ ಅವರು ತಿರುಗಿ ಗದ್ದುಗೆಯ ಕಡೆಗೆ ನೋಡ್ತಾರೆ. ಆ ಗದ್ದುಗೆಯಲ್ಲಿ ಮೊದಲಿನಂತೆ ಪ್ರಶಾಂತ ವಾತಾವರಣದೊಳಗೆ ಆ ಒಂದು ಗದ್ದಿಗೆ ಅಲ್ಲಿ ಮೆರೆಯುತ್ತಿತ್ತು. ಆ ಒಂದು ಗದ್ದಿಗೆಯ ಎಡಬಲದಲ್ಲಿ ಆ ಜ್ಯೋತಿಗಳು ನಿಧಾನವಾಗಿ ಬೆಳಗಾಕತ್ತಿದ್ದು. ಆವಾಗ ಆ ಮಡಿವಾಳಜ್ಜನ ಒಂದು ಕರ್ತೃಗದ್ದಿಗೆಯೊಳಗೆ ಕುಂತ್ಕೊಂಡಂಥ ಮಡಿವಾಳಜ್ಜನ ಲೀಲೆಯನ್ನು ನೋಡಿದಂಥ ಆ ಗೌಡರು ಗದ್ಗದಿಸಿ ಕಣ್ಣೀರನ್ನು ಸುರಿಸುತ್ತಾ ಆ ಗದ್ದಿಗೆಯ ಬಳಿಗೆ ಬಂದ ದಪ್ಪಣೆ ಅವರು ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಹೇ ತಂದೆಯೇ ಮಡಿವಾಳ ಸ್ವಾಮಿ, ನನ್ನ ಮಗಳು ಎಂಥ ಅದೃಷ್ಟವಂತೆ, ಸಾವಿರಾರು ವರ್ಷ ತಪ ಮಾಡಿದ್ರೂ ದರ್ಶನ ಕೊಡದ ಅಂತ ನೀನು ನನ್ನ ಮಗಳ ಅದ್ಯಾವ ಪೂರ್ವ ಪುಣ್ಯದ ಫಲದಿಂದ ಅವಳಿಗೆ ದರ್ಶನವಿತ್ತು ಬೇನೆಯ ಒಂದ ಬೇರನ್ನೇ ಕಿತ್ತು ಹಾಕಿದೆಯಲ್ಲಪ್ಪ, ನಿನ್ನಂಥ ಗುರುವಿನನ್ನು ಪಡೆದಂಥ ನಾವೇ ಧನ್ಯರು ಅಂತೇಳಿ ತಿಳ್ಕೊಂಡ ಆ ಸ್ವಾಮಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅಲ್ಲಿಂದ ಮನೆಯಿಂದ ಬರುವಾಗ ಹೆಗಲ ಮೇಲೆ ಹೊತ್ತುಕೊಂಡು ಬಂದಂಥ ಸಣ್ಣ ತಂಗ್ಯವ್ವನನ್ನು ಮರಳಿ ಮನೆಗೆ ಹೋಗುವಾಗ ಅವಳ ಕೈ ಹಿಡಿದು ಅವಳನ್ನು ನಡೆಸುತ್ತಾ ಮನೆಗೆ ಕರೆದುಕೊಂಡು ಹೊಕ್ಕಾರ. ಅಂಥ ಒಂದು ಆ ಸಣ್ಣ ತಂಗ್ಯಮ್ಮ ಸುಮಾರು ದೊಡ್ಡವಳಾದ ಮೇಲೆ ಶಿರಸಿ ಹತ್ತಿರ ಇರ್ತಕ್ಕಂಥ ದನ್ನಳ್ಳಿ ಅಂತಕ್ಕಂಥ ಗ್ರಾಮಕ್ಕೆ ಮದುವೆ ಮಾಡಿ ಕೊಡ್ತಾರೋ. ಆಮೇಲೆ ಅವಳಿಗೆ 6 ಜನ ಮಕ್ಕಳು ಹುಡ್ತಾರ. ಆ ತಾಯಿ ಸುಖದಿಂದ ಸಂಸಾರ ಮಾಡಕ್ಕೆ ಹತ್ತಿದ್ಲು ಅಂತೇಳಿ ತಿಳ್ಕೊಂಡ ಹೇಳುವಲ್ಲಿಗೆ ಅಲ್ಲದ ಆ ಒಂದು ಮಡಿವಾಳಜ್ಜ ಇವತ್ತು ನಮ್ಮ ನಿಮ್ಮೆಲ್ಲದರಿಗೆ ಇಲ್ಲದಿದ್ದರೂ ಅವರು ಅವಿಶ್ರಾಂತವಾಗಿ ಗರಗದ ಆ ಒಂದು ಮಠದೊಳಗೆ ಕರ್ತೃ ಗದ್ದಿಗೆಯೊಳಗೆ ಇಂದಿಗೂ ಜೀವಂತವಾಗಿ ಜಾಗೃತರಾಗಿ ಕುಳಿತುಕೊಂಡ ನಿಷ್ಠೆಯಿಂದ ನಡೆದುಕೊಳ್ಳುವಂಥ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವಂಥ ಒಂದು ಕಲ್ಪವೃಕ್ಷ ಕಾಮಧೇನು ಆಗ್ಯಾರು ಅಂತ ಹೇಳುವಲ್ಲಿಗೆ ಇವತ್ತಿನ ಈ ಒಂದು ಚರಿತ್ರೆಯ ಭಾಗವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ಯ ಶಿವಯೋಗಿ ಮಹಾರಾಜ್ ಕಿ ಜೈ.